ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.
Encourage ಮಾಡಲಿಕ್ಕೆ ಆ ಕಾರ್ಯಕ್ರಮವನ್ನು ಮಾಡಿದ್ರು. ಯಾಕಂದ್ರೆ ಈಗ ಸಾಮಾನ್ಯವಾಗಿ ಏನಾಗಿದೆ ಅಂತಂದ್ರೆ, ನಮ್ಮ ಆ, ಈ ರಷ್ಯಾ ಉಕ್ರೇನ್ ವಾ ಇದು ಯುದ್ಧ ಏನ್ ನಡೀತಾ ಇದೆ, ಅದರಿಂದ ನಮ್ಗೆ ಮೆಜಾರಿಟಿ ನಮ್ಗೆ ಈ ಸೂರ್ಯಕಾಂತಿ ಎಣ್ಣೆ ಆಗಲಿ ಆಯಿಲು ಆ ಕಡೆಯಿಂದನೇ ನಮ್ಗೆ ಇಂಪೋರ್ಟ್ ಆಗ್ತಾ ಇದ್ದಿದ್ದು. ಹಾಗಾಗಿ ಅದು ಒಂದು ಒಂದೂವರೆ ಒಂದು ವರ್ಷ ಒಂದೂವರೆ ವರ್ಷದಿಂದ ಅದು ಪ್ರಾಬ್ಲಮ್ ಆಗಿ ಏನಾಗಿದೆ, ಆಯಿಲ್ ಇಂಪೋರ್ಟ್ ಅಲ್ಲಿ ಆ, ಕಡಿಮೆ ಆಗಿರೋದ್ರಿಂದ ಈಗ ನಮ್ಮಲ್ಲೇ ನಮ್ಮ ರೈತರಿಗೆ ಉತ್ತೇಜನ ನೀಡಿ ನಮ್ಮಲ್ಲೇ ಹೆಚ್ಚಿನ ಎಣ್ಣೆಕಾಳು ಬೆಳೆಗಳನ್ನ, ಈಗ ನೆಲಗಡಲೆ ಆಗಲಿ ಸೂರ್ಯಕಾಂತಿ ಆಗಲಿ, ಅದನ್ನ ಹೆಚ್ಚಿಗೆ ಬೆಳೆಯೋಣ ಅಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಈಗ ನಮ್ಮಲ್ಲಿ ನಾವು ನೆಲಗಡಲೆ ಜಾಸ್ತಿ ಬೆಳಿತೀವಿ. ಈಗ ಉತ್ತರ ಕರ್ನಾಟಕದಲ್ಲಿ ಸೂರ್ಯಕಾಂತಿ ಯಾರು ಜಾಸ್ತಿ ಬೆಳೀತಾರೆ ಅವರು ಸೂರ್ಯಕಾಂತಿ, ಆ ತರ ಬೇರೆ ಬೇರೆ ಒಂದೊಂದು ಜಿಲ್ಲೆಗೆ ಒಂದೊಂದು ರೀತಿಯ ಬೆಳೆಯನ್ನ ಕೊಟ್ಟಿದ್ದಾರೆ. ಆ ಪ್ರಕಾರ ಈಗ ನಮ್ಮ ಜಿಲ್ಲೆಗೆ ಆ, ನೆಲಗಡಲೆಯನ್ನ ಕೊಟ್ಟಿದ್ರು. ಈಗ ಆಲ್ರೆಡಿ ನಾವು ಚರ್ಚೆ ಮಾಡ್ದಂಗೆ ಆ, ಒಟ್ಟಾರೆ ಸಾವಿರದ ಇನ್ನೂರ ಐವತ್ತು ಎಕರೆ, ಅಂದ್ರೆ ಐನೂರು ಹೆಕ್ಟೇರ್ ಅದು ಕಾರ್ಯಕ್ರಮ ಇತ್ತು. ಐನೂರು ಹೆಕ್ಟೇರ್ ಅಲ್ಲಿ ಆ, ನಾವು ಕೆಂಚಾರ್ಲಹಳ್ಳಿಯಲ್ಲಿ ಇನ್ನೂರು ಹೆಕ್ಟೇರು, ಮತ್ತೆ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಇನ್ನೂರು ಹೆಕ್ಟೇರು, ಮತ್ತೆ ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಪಂಚಾಯಿತಿಯಲ್ಲಿ ಐವತ್ತು ಹೆಕ್ಟೇರು, ಟೋಟ್ಲಿ ನೂರು ಹೆಕ್ ನೂರು ಎಕರೆ, ಅದು ನೂರು ಹೆಕ್ಟೇರ್. ಆ, ಆ ಥರ ಟೋಟ್ಲಿ ಐನೂರು ಅಂದ್ರೆ ನೂರು ನೂರು ಪ್ಲಸ್ ಐವತ್ತು ಆ ಥರ ಮಾಡಿದ್ದೀವಿ. ಆ ಡಿಸ್ಟ್ರಿಬ್ಯೂಷನ್ ಈಗ ಆಲ್ರೆಡಿ ಆಗಿದೆ. ಅದರಲ್ಲಿ ಏನಾಗಿದೆ, ಈಗ ಅದು ರಾಷ್ಟ್ರೀಯ ಬೀಜ ನಿಗಮ ಅಂತ ಅವರಿಗೆ ಜವಾಬ್ದಾರಿ ವಹಿಸಿದ್ದಾರೆ. ಅವರು ಈಗ ಬಿತ್ತನೆ ಬೀಜ ವಿತರಣೆ ಮಾಡಿದ್ದಾರೆ. ಯಾರ್ಯಾರ ರೈತರು ರೈತರನ್ನ ಆಯ್ಕೆ ಮಾಡಿದ್ದಾರೆ, ಅವರ ಜಮೀನುಗಳಲ್ಲಿ ಈಗ ಅವರು ಮಣ್ಣಿನ ಮಾದರಿಯನ್ನ ತೆಗಿತಾರೆ. ಮಣ್ಣಿನ ಮಣ್ಣಿನ ಮಾದರಿ ತೆಗೆದು ಲ್ಯಾಬ್ ಕಳಿಸಿ ಆಮೇಲೆ ಆ ರಿಜಿಸ್ ಈಗ ಆಲ್ರೆಡಿ ರೈತರ ರಿಜಿಸ್ಟ್ರೇಷನ್ ಆಗಿದೆ. ಈಗ ಎಲ್ಲಾನು ಇದು ಆನ್ಲೈನ್ ಆಗುತ್ತೆ. ರಿಜಿಸ್ಟ್ರೇ ರೈತರ ರಿಜಿಸ್ಟ್ರೇಷನ್ ಆಗಲಿ, ಬಿತ್ತನೆ ಬೀಜ ಕೊಡೋದಾಗ್ಲಿ, ಆಮೇಲೆ ಸಾಯಿಲ್ ಸ್ಯಾಂಪಲ್ ಅಷ್ಟೇ, ಅದು ಅಷ್ಟೇ, ಅದು ಒಂದು ಆ್ಯಪ್ ಇದೆ, ಅದು ಆ ಥರ ಆಗುತ್ತೆ. ಮತ್ತೆ ಆ ರೈತರಿಗೆ ಈಗ ತರಬೇತಿಗಳನ್ನ ಕೊಡ್ತಾ ಬರ್ತಾರೆ. ಈಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಏನಿದೆ ಅದನ್ನ ತರಬೇತಿ ಕೊಡ್ಲಿಕ್ಕೆ ಒಂದು ಸಂಸ್ಥೆಯನ್ನ ಆಯ್ಕೆ ಮಾಡಿದ್ದಾರೆ, ಅದು ಅವರಿಂದ ತರಬೇತಿ ಕೊಡಿಸ್ತಾರೆ. ಮತ್ತೆ ಅದಾದ್ಮೇಲೆ ಏನಾಗುತ್ತೆ, ಈಗ ಬೆಳೆ ಬರುತ್ತೆ. ಬೆಳೆ ಬಂದಾಗ ಮೂರ್ ಸ್ಟೇಜ್ ಅಲ್ಲಿ ಫೋಟೋ ತೆಗಿತಾರೆ. ಅಲ್ಲಿ ಈ ನಮ್ಮ ಕೃಷಿ ಸಖಿ ಅಂತ ಇವರಿದ್ದಾರೆ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿಗೆ ಒಬ್ಬೊಬ್ರು, ಅವರನ್ನ ಉಪಯೋಗಿಸ್ಕೊಂಡು ಅದು ಮೂರ್ ಸ್ಟೇಜ್ ಅಲ್ಲಿ ಫೋಟೋ ತೆಗಿತಾರೆ. ತೆಗೆದಾದ್ಮೇಲೆ ಅದರಲ್ಲಿ ರಿಸಲ್ಟ್ ಏನ್ ಬಂದಿದೆ ಅಂತ ಕೊನೆಯಲ್ಲಿ ಇಳುವರಿ ಅವೆಲ್ಲ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಆ ತರ ಕಾರ್ಯಕ್ರಮ ಇದೆ. ಅದು ಬಿಟ್ಟು ಈಗ ನಾವು ಬೇರೆ ಈಗ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಈಗ ಆಲ್ರೆಡಿ ನಾವು ಆ, ರಾಗಿಯನ್ನ ಒಂದು ನೂರ ಹತ್ತು ಕ್ವಿಂಟಾಲ್ ರಾಗಿಯನ್ನ ನಾವು ದಾಸ್ತಾನು ಮಾಡಿದ್ವಿ. ಅದರಲ್ಲಿ ಈಗ ಇಪ್ಪತ್ತೊಂದು ಕ್ವಿಂಟಾಲ್ ಮೂವ್ಮೆಂಟ್ ಆಗಿದೆ. ಅಂದ್ರೆ ಮಳೆ ಇಲ್ಲೇ ಇರೋದ್ರಿಂದ ಇಪ್ಪತ್ತೊಂದು ಕ್ವಿಂಟಾಲ್ ಅಷ್ಟೇ ಮೂವ್ಮೆಂಟ್ ಆಗಿದೆ. ಇನ್ನು ನಮ್ಮಲ್ಲಿ ಎಂಬತ್ತೊಂಬತ್ತು ಕ್ವಿಂಟಾಲ್ ಎಲ್ಲಾ ರೈತ ಸಂಪರ್ಕ ಕೇಂದ್ರಗಳಲ್ಲೂ ರಾಗಿ ಇದೆ. ಆಮೇಲೆ ನೆಲಗಡಲೆಯನ್ನ ನಾವು ಇನ್ನೂರ ತೊಂಬತ್ತೊಂದು ಕ್ವಿಂಟಾಲ್ ನೆಲಗಡಲೆಯನ್ನ ಸ್ಟಾಕ್ ಮಾಡಿದ್ವಿ. ಅದರಲ್ಲಿ ಎಪ್ಪತ್ತೇಳು ಕ್ವಿಂಟಾಲ್ ಅಷ್ಟೇ ಮೂವ್ಮೆಂಟ್ ಆಗಿದೆ, ಇನ್ನ ಇನ್ನೂರ ಹದಿಮೂರು ಕ್ವಿಂಟಾಲ್ ಇದೆ. ಮತ್ತೆ ತೊಗರಿ ಮುನ್ ಮೂವತ್ಮೂರು ಪಾಯಿಂಟ್ ನಾಲ್ಕು ಐದು ಕ್ವಿಂಟಾಲ್ ದಾಸ್ತಾನು ಮಾಡಿದ್ವಿ. ಅದರಲ್ಲಿ ಹದಿನೆಂಟು ಕ್ವಿಂಟಾಲ್ ಹೋಗಿದೆ, ಇನ್ನು ಹದಿನೈದು ಕ್ವಿಂಟಾಲ್ ಇದೆ. ಈಗ ಆಲ್ಮೋಸ್ಟ್ ತೊಗರಿಗೆ ಈಗ ಬಿತ್ತನೆ ಸಮಯ ಮುಗ್ದಿದೆ. ಈಗ ಏನಾದ್ರೂ ರೈತರು ಈಗ ಯಾರ್ಯಾರು ತಗೊಂಡಿದ್ದಾರೆ ಬಿತ್ತನೆ ಬೀಜನ, ಅದನ್ನ ಈಗ ಮಳೆ ಬಂದ ತಕ್ಷಣ ಬಿತ್ತನೆ ಮಾಡ್ಬೋದು, ನೆಲಗಡಲೆ ಆಗ್ಲಿ ತೊಗರಿ ಆಗ್ಲಿ. ಬಟ್ ಇನ್ನು ಮುಂದೆ ಆ, ಸ್ವಲ್ಪ ತೊಗರಿಗೆ ಸಕಾಲ ಅಲ್ಲ. ಒಂದ್ ವೇಳೆ ಬಿತ್ತನೆ ಮಾಡಿದ್ರು ಏನಾಗುತ್ತೆ, ಇಳುವರಿಯಲ್ಲಿ ವ್ಯತ್ಯಾಸ ಬರುತ್ತೆ, ಇಳುವರಿ ಕಮ್ಮಿ ಆಗುತ್ತೆ. ಆಮೇಲೆ ಅದ್ ಬಿಟ್ಟು ಈಗ ಮುಸ್ಕಿನ ಜೋಳ, ಮುಸ್ಕಿನ ಜೋಳ ಈಗ ನಾವು ಮೂರು ಹೋಬಳಿಗಳಲ್ಲಿ ಕೆಂಚನಹಳ್ಳಿ, ಬಟ್ಲಹಳ್ಳಿ ಮತ್ತೆ ಅಂಬಾಜಿದುರ್ಗದಲ್ಲಿ ಮುಸ್ಕಿನ ಜೋಳ ಅಲ್ಲಿ ಏರಿಯಾ ಬರೋದ್ರಿಂದ ಅಲ್ಲಿ ಸ್ಟಾಕ್ ಮಾಡಿದೀವಿ. ಅದು ಅಷ್ಟೇ ಮುಸ್ಕಿನ ಜೋಳ ಒಂದು ನಾಲ್ಕು ಕ್ವಿಂಟಾಲ್ ಹೋಗಿದೆ, ಮೂವತ್ತೈದು ಕ್ವಿಂಟಾಲ್ ಸ್ಟಾಕ್ ಮಾಡಿದ್ವಿ, ನಾಲ್ಕು ಕ್ವಿಂಟಾಲ್ ಹೋಗಿದೆ, ಇನ್ನೂ ಒಂದು ಮೂವತ್ತೆರಡು ಕ್ವಿಂಟಾಲ್ ನಮ್ಮಲ್ಲಿ ಸ್ಟಾಕ್ ಇದೆ. ಅದು ಬಿಟ್ಟು ನವಣೆ ಇದೆ, ಮತ್ತೆ ಅಲಸಂದೆ ಇದೆ, ಇಷ್ಟುನು ಆ, ನಮ್ಮಲ್ಲಿ ಸ್ಟಾಕ್ ಇದೆ. ಆಮೇಲೆ ನವಣೆ ಅಂತಂದ್ರೆ ಈಗ ಸಿರಿಧಾನ್ಯಗಳಲ್ಲಿ ಸಿರಿಧಾನ್ಯಗಳು ಆ, ಪ್ರಾತ್ಯಕ್ಷಿಕೆ ಬಂದಿದೆ. ದಯವಿಟ್ಟು ಯಾರಾದ್ರೂ ಈಗ ನಿಮ್ಗೆ ಗೊತ್ತಿರೋ ರೈತರು ಇಲ್ಲ ತಾವೇ ಯಾರಾದ್ರೂ ಸಿರಿಧಾನ್ಯ ಪ್ರಾತ್ಯಕ್ಷಿಕೆ ತಗೊಳ್ಳೋದಾದ್ರೆ ಆ ಬಿತ್ತನೆ ಬೀಜನ ನಮ್ಮ ಇಲಾಖೆಯಿಂದ ಅದು ಫ್ರೀಯಾಗಿ ಕೊಡ್ತಾರೆ. ದಯವಿಟ್ಟು ನೋಡಿ, ಯಾರಾದ್ರೂ ಬೇರೆಯವ್ರು ಇದ್ರೂನು ಹೇಳಿದ್ರು. ಈಗ ಸಾಮಾನ್ಯವಾಗಿ ಏನಾಗಿದೆ, ನಾವು ಕೆಲವೇನ್ ಮಾಡ್ತೀವಿ, ಬಂಜರು ಭೂಮಿ ಅಂತ ಹೇಳ್ಬಿಟ್ಟು ಹಾಗೆ ಬೀಳ್ ಬಿಟ್ಬಿಡ್ತೀವಿ. ಅಂತದಕ್ಕೆ ಬೇಕಾದ್ರೆ ಇದನ್ನ ಚೆಲ್ಲಿದ್ರು ಎಷ್ಟೋ ಒಂದಷ್ಟು ಕಾಳಾಗುತ್ತೆ. ಆಮೇಲೆ ಭೂಮಿನೂ ಸುಮ್ನೆ ಬಂಜರು ಬಿಡ್ದಂಗೆ ಗಿಡ ಬೆಳ್ಕೊಳ್ದಂಗೆ ಇದಾಗುತ್ತೆ ಅಂತ ಅದನ್ನ ಮಾಡ್ಕೋಬಹುದು. ಅದು ಯಾರಾದ್ರೂ ಇದ್ರೆ ಅದು ರೆಕಮೆಂಡ್ ಮಾಡಿ.
ಸರ್, ಅಲಸಂದೆ ಇದು ಇದು ಬರೋದಾ ಗಿಡ?
ನಮ್ಮ ರೈತ ಇಲ್ಲ, ಗಿಡ ಇದು. ಹಾ. ಈಗ ಆ ಥರ ಏನಾದರೂ ಇದ್ರೆ, ಯಾರಾದರೂ ಈ ಸಿರಿಧಾನ್ಯ ಡೆಮಾನ್ಸ್ಟ್ರೇಷನ್ ಮಾಡೋರು ಇದ್ರೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೀವು ಭೇಟಿ ಮಾಡಿ ಅದನ್ನ ಬಿತ್ತನೆ ಬೀಜನ ಪಡ್ಕೋಬಹುದು. ಅದು ಅದು ಬಿಟ್ಟು ಆಮೇಲೆ ಇನ್ನೊಂದು ಈಗ ರಾಗಿ ಮತ್ತೆ ತೊಗರಿ ಡೆಮಾನ್ಸ್ಟ್ರೇಷನ್ ಇತ್ತು. ಈಗ ಆಲ್ರೆಡಿ ನಾವು ಆ, ಚರ್ಚೆ ಮಾಡ್ದಂಗೆ ಹಾಗೂ ವಿತರಣೆ ಮಾಡುವಾಗ ರಾಗಿಯನ್ನ ಈಗ ರೈತ ಸಂಪರ್ಕ ಕೇಂದ್ರಗಳಲ್ಲಿ ತಮಗೆಲ್ಲ ಇನ್ಫಾರ್ಮ್ ಮಾಡ್ತಾರೆ. ಆವಾಗ ತಮ್ಮ ಕೈಯಿಂದನೇ ಅದು ವಿತರಣೆ ಮಾಡ್ಕೊಡ್ತಾರೆ. ಬಿತ್ತನೆ ಬೀಜ ಅದಾಯ್ತು. ಈಗ ರಸಗೊಬ್ಬರಗಳು ನಮ್ಮಲ್ಲಿ ಮ್, ಆ, ಯಾವುದೇ ಕೊರತೆ ಇಲ್ಲ. ಬಟ್ ಆದ್ರೆ ಈಗ ಡಿ ಎ ಪಿ ಕೊರತೆ ಇದೆ. ಡಿ ಎ ಪಿನೂ ಸ್ವಲ್ಪ ಸಪ್ಲೈಯಲ್ಲಿ ತೊಂದರೆ ಇರೋದ್ರಿಂದ ಡಿ ಎ ಪಿ ಕೊರತೆ ಇದೆ. ಹಾಗಾಗಿ ಅದಕ್ಕೆ ಪರ್ಯಾಯವಾಗಿ ನಾವು ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನ ಬಳಸಬೇಕು ಅಂತ ನಾವು ಈಗ ಆಲ್ರೆಡಿ ತಮಗೆಲ್ಲ ಪಾಂಪ್ಲೆಟ್ ಕೊಟ್ಟಿದ್ದೀನಿ. ಆ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನ ಹಾ ಹತ್ತು ಇಪ್ಪತ್ತಾರು ಮತ್ತೆ ಹದಿನೇಳು ಹದಿನೇಳು, ಹತ್ತೊಂಬತ್ತು ಹತ್ತೊಂಬತ್ತು ಎಲ್ಲ ಈ ಕಾಂಪ್ಲೆಕ್ಸ್ ಹದಿನಾರು ಇಪ್ಪತ್ತು ಏನಿದಾವೆ ಆ ಕಾಂಪ್ಲೆಕ್ಸ್ಗಳು.
ಹತ್ತು ಇಪ್ಪತ್ತಾರು ಇದೆಯಲ್ಲ, ಅದಿದೆಯಲ್ಲ. ಬಾಳೆಹಣ್ಣು.
ಈ ಕೆಲವು ಏನು ಅಂತಂದ್ರೆ ಈಗ ಸಾಮಾನ್ಯವಾಗಿ ಏನಾಗುತ್ತೆ, ನಾವು ನಾವು ಡಿ ಎ ಪಿ ಉಪಯೋಗಿಸಿದಾಗ ಅದರಲ್ಲಿ ಪೊಟ್ಯಾಶ್ ಅಂಶ ಇರಲ್ಲ. ಕೆಲವುದಕ್ಕೆ ಪೊಟ್ಯಾಶ್ ಅಂಶನೂ ಬೇಕಾಗುತ್ತೆ. ಹಾಗಾಗಿ ನಾವು ಕಾಂಪ್ಲೆಕ್ಸ್ ಉಪಯೋಗಿಸ್ಕೊಂಡ್ರೆ ನಾವು ಪೊಟ್ಯಾಶು ಅದರಲ್ಲಿ ಕೊಟ್ಟಂಗಾಗುತ್ತೆ. ಈ ಕೆಲವೆಲ್ಲ ಕಾಯಿ ಉದುರೋದು ಆ ತರ ಎಲ್ಲ ಪ್ರಾಬ್ಲಮ್ ಆಗುತ್ತಲ್ಲ, ಅಂತ ಅದಕ್ಕೆ ಪೊಟ್ಯಾಶು ಅದು ಹಿಡಿದಿಡುತ್ತೆ.
ಏನು ಸರ್, ಈಗ ಡಿ ಎ ಪಿ ರೈತರಿಗೆ ಗಮನ ಜಾಸ್ತಿ ಅದ್ರ ಮೇಲೆ ಇದೆ.
ಹಾ, ಹೌದು.
ಏನು ಸರ್ ಅದು, ಯಾಕೆ ಸರ್ ಅದು ಹಂಗಾಗುತ್ತೆ?
ಅಲ್ಲ, ಆಕ್ಚುಲಿ ಏನಾಗಿದೆ, ಮೊದಲಿಂದ ಅದು ರೂಢಿ ಆಗ್ಬಿಟ್ಟಿದೆ.
ಅದೇ.
ನಾವೇನು ಅಂತಂದ್ರೆ ಈಗ ನಾವು ಬಿತ್ತನೆ ಮಾಡುವಾಗ ನಾವು ಡಿ ಎ ಪಿನೇ ಹಾಕ್ಬೇಕು ಅನ್ನೋ ಮೆಂಟಾಲಿಟಿ ನಮ್ಮ ರೈತರಲ್ಲಿದೆ.
ಹಾಂ, ಮೆಂಟಾಲಿಟಿ.
ಅಲ್ಲ, ಇನ್ನೂ ಸರ್
ಏನಿಲ್ಲ ಸರ್.
ಆಮೇಲೆ ಡಿಫ್ರೆನ್ಸು ಏನಂದ್ರೆ ರೇಟ್ ಅಲ್ಲೂ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಅದೇ.
ಯಾಕಂದ್ರೆ ಈಗ ನಾವು ಡಿ ಎ ಪಿ ಸಾವಿರದ ಮುನ್ನೂರ ಐವತ್ತು ಇದೆ ಒಂದು ಬ್ಯಾಗ್ಗೆ, ಅದೇನಾಗುತ್ತೆ ಸಾವಿರದ ಐನೂ ಏಳ್ನೂರ ಐವತ್ತು ಎಂಟ್ನೂರು ಆ ತರ ಎಲ್ಲ ಇದೆ ಕಾಂಪ್ಲೆಕ್ಸ್. ಹಾಗಾಗಿ ಸ್ವಲ್ಪ ರೈತರು ಸ್ವಲ್ಪ ಈ ಕಡೆ ಗಮನ ಮಾಡ್ತಾರೆ.
ಅದರಲ್ಲಿ ರಂಜಕ ಜಾಸ್ತಿ ಇರುತ್ತೆ, ಏನು ಬೇರೆ ಸ್ವಲ್ಪ.
ಸೂಪರ್ ಬೇಕಾಗ್ತೈತಲ್ಲ ಸರ್, ಕಳ್ಳೆಗಡ್ಡೆ ಎಲ್ಲ ಸೂಪರ್ ಅಲ್ಲ ಅದು.
ಹಾ, ಸೂಪರ್ ಫಾಸ್ಫೇಟ್ ಈಗ ಇದರಲ್ಲಿ ಈಗ ನೀವು ನಾವು ಕಾಂಪ್ಲೆಕ್ಸ್ ಹಾಕಿದ್ರೆ ಅಲ್ಲಿ ನಮಗೆ ಸಾರಜನಕ ಸಿಗತ್ತೆ, ರಂಜಕ ಸಿಗತ್ತೆ, ಪೊಟ್ಯಾಶ್ ಮೂರು ಇರುತ್ತೆ.